ಇನ್ನು ಕಾಂಗ್ರೆಸ್ ಮನೆ ಒಳಗಡೆ ಈಗಾಗಲೇ ಉಪಮುಖ್ಯಮಂತ್ರಿ ಕಾಳಗ ತುಂಬಾ ಜೋರಾಗಿ ನಡೀತಾ ಇದೆ. ಯಾಕೆಂದ್ರೆ ಸದ್ಯಕ್ಕಂತೂ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಈ DCM war ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಂತ KN Rajanna, ಸಚಿವರಾದಂಥ KN Rajanna ನೇರವಾಗಿ ಈಗ DCM ಚೇರ್ನ ತಾನೇ ಶೂಟ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆಗೆ ಈಗ KPCC ಅಧ್ಯಕ್ಷರು ಕೂಡ ಬದಲಾವಣೆ ಆಗಬೇಕು ಅನ್ನುವಂಥ ಮಾತನ್ನೇ ಮತ್ತೆ ಮತ್ತೆ ರೆಬೆಲ್ ಟೀಮ್ ಹೇಳ್ತಾ ಇದೆ. ಹಾಗಾದ್ರೆ ಇದರ ಹಿಂದಿರುವಂಥ ತಂತ್ರ ಏನು? ಇದ್ರ ಜೊತೆ ಜೊತೆಗೆ ಈಗ DKಶಿ ಆಪ್ತರು ಕೂಡ ರಾಜಣ್ಣ ಸೇರಿದಂತೆ ಈ ರೆಬೆಲ್ ಟೀಮ್ ಇದೆಯಲ್ಲ ಅವರಿಗೆ ಕೌಂಟರ್ನ ಮಾಡ್ತಿದ್ದಾರೆ. ನೀವು ಮುಖ್ಯಮಂತ್ರಿಗಳನ್ನ ಮಾಡ್ಬಿಟ್ಟು ಶಿವಕುಮಾರ್ ಅವ್ರನ್ನ, ಆಮೇಲೆ ಎಷ್ಟು ಜನ ಬೇಕಾದರೂ DCM ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ನಮ್ಮ DK Shivakumar ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ ಒಂದು ಡಜನ್ ಉಪಮುಖ್ಯಮಂತ್ರಿ ಮಾಡ್ಕೊಂಡು ನಮ್ದೇನು ವಿರೋಧ ಇಲ್ಲ.
Siddaramaiah will be the Chief Minister of Karnataka. ಹೌದಲ್ವಾ? ಫಸ್ಟ್. ಸೆಕೆಂಡ್ ಏನ್ ಹೇಳಿದ್ರು? DK Shivakumar will be the lone DCM ಅಂತ ಹೇಳಿದ್ರು.
CM ಒಬ್ರಿಗೆ ಮಾಡಿ ಎಲ್ಲರಿಗೂ DCM ಮಾಡ್ಬಿಡಿ, ಅವರ ಅಭಿಪ್ರಾಯ ಹೇಳಿದ್ದಾರೆ.
He will be continue as president till the parliament election ಅಂತ ಮೂರು ಜನ ಹೇಳಿದ್ದು.
ರಾಜಕೀಯ ತಂತ್ರಗಳು ಅಂದ್ರೆ ಹಾಗೆ ಇರ್ತಾವೆ. ಯಾವಾಗ ಎಲ್ಲಿಂದ ಶುರುವಾಗಿ ಎಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಚುನಾವಣೆ ಮೊದಲೇ ಶುರುವಾಗಿದ್ದ ಹೆಚ್ಚುವರಿ DCM ಬೇಡಿಕೆ ಇದೀಗ ಕಾಂಗ್ರೆಸ್ ಪಾಳ್ಯದಲ್ಲಿ ಧಗಧಗಿಸತೊಡಗಿದೆ. ಒಬ್ಬರಿಂದ ಶುರುವಾದ ಬೇಡಿಕೆ ಹಲವು ಸುತ್ತಿನ ವಾದಗಳ ಸರಣಿಗೆ ಕನ್ವರ್ಟ್ ಆಗಿದೆ. ಅದೊಂದು ಸ್ಪಾರ್ಕ್ ಮಾತ್ರ ಅಂದುಕೊಂಡಿದ್ದವರಿಗೆ ದೊಡ್ಡದೊಂದು ಶಾರ್ಟ್ ಸರ್ಕ್ಯೂಟ್ ತರಹ ಭಾಸವಾಗ್ತಿದೆ. ಈ ಸ್ಪಾರ್ಕ್ ಹಚ್ಚಿದ್ದ ಸಚಿವರಾದ KN Rajanna, Zameer ತಮ್ಮ ಬೇಡಿಕೆಯನ್ನ ದೆಹಲಿ ಮಟ್ಟಕ್ಕೆ ಕೊಂಡೊಯ್ಯುವ ನಿರ್ಧಾರಕ್ಕೆ ಬಂದಿದ್ದಾರೆ. DCM ಬಗ್ಗೆ ಇಬ್ಬರು ಹಚ್ಚಿರೋ ಬೆಂಕಿ ಇದೀಗ ಕಾಂಗ್ರೆಸ್ ಮನೆಯನ್ನೇ ಸುಡ್ತಿದೆ.
ಎಲ್ಲರಿಗೂ ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ.
ಅವ್ರು ಹೇಳಿರ್ತಕ್ಕಂಥದ್ದು ಸರಿ ಇದೆ, ತಪ್ಪೇನಿದೆ?
ಅದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿದೆ ಅಲ್ಲ.
ಸೆಕೆಂಡ್ ಏನ್ ಹೇಳಿದ್ರು? DK Shivakumar will be the lone DCM ಅಂತ ಹೇಳಿದ್ರು. He will be continue as president till the parliament election ಅಂತ ಮೂರು ಜನ ಹೇಳಿದ್ರು.
ಹೀಗೆ ಹೆಚ್ಚುವರಿ DCM ಬೇಕೇ ಬೇಕು ಅಂತ ಖಡ್ಗ ಹಿಡಿದು ನಿಂತವರೆಲ್ಲ ಬಹುತೇಕ ಸಿದ್ದರಾಮಯ್ಯ ಆಪ್ತರೇ ಆಗಿದ್ರು. ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರವೂ ಇದೆ. KPCC ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿಯನ್ನ ಬದಲಾಯಿಸುವ ಸ್ಕೆಚ್ ಕೂಡ ಇದರ ಹಿಂದಿದೆ. ಹೀಗೆ ಬಹಿರಂಗವಾಗಿ ಸಮರ ಶುರುವಾದಾಗ DCM ಆಪ್ತರು ಸುಮ್ಮನಿರ್ತಾರಾ? ಖಂಡಿತ ಇಲ್ವೇ ಇಲ್ಲ ಎಂದು DK Shivakumar ನಿವಾಸಕ್ಕೆ ಭೇಟಿ ನೀಡಿದ್ದ ಶಾಸಕ ಶಿವಗಂಗಾ ಬಸವರಾಜ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಹೆಚ್ಚುವರಿ DCM ಆಯ್ಕೆ ಮಾಡೋದೇ ಆದ್ರೆ ಡಿಕೆಶಿ ಅವರನ್ನ ಸಿಎಂ ಮಾಡ್ಬಿಡಿ, ಆಮೇಲೆ 10 DCM ಬೇಕಾದ್ರೂ ಮಾಡಿಕೊಳ್ಳಿ ಎಂದಿದ್ದಾರೆ.
ಅದನ್ನ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ಅದ್ರ ಮೇಲೆ ಅವ್ರಿಗೆ ಆಗಲೇಬೇಕು ಅಂತ ಅವ್ರ ಆಸೆ ಏನಾರು ಇತ್ತು ಅಂದರೆ ಮಾಡಲಿ, ನಮ್ಮದೇನು ವಿರೋಧ ಇಲ್ಲ. ನಮ್ಮ DK Shivakumar ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ ಒಂದು ಡಜನ್ ಉಪಮುಖ್ಯಮಂತ್ರಿ ಮಾಡ್ಕೊಂಡು ನಮ್ಮದೇನು ವಿರೋಧ ಇಲ್ಲ.
ಯಾರು ಏನ್ ಬೇಕಾದ್ರೂ ಹೇಳಲಿ, ಪಾರ್ಟಿ ಏನ್ ಉತ್ತರ ಕೊಡಬೇಕು ಉತ್ತರ ಕೊಡುತ್ತೆ ಅಂತ DCM DK Shivakumar ನಿನ್ನೆ ವಾರ್ನಿಂಗ್ ಕೊಟ್ಟಿದ್ರು.
ಈಗ ನೀವೆಲ್ಲ ನಾವು ನ್ಯೂಸ್ ಹಾಕ್ತಿರಲ್ಲ, ಏನಾದ್ರು ಹೇಳಿದ್ರೆ ಅದು ಪಾಪ ಖುಷಿ ಪಡೋನು ನಾನು ಬೇಡ ಅಂತ ಹೇಳೋಕ್ಕಾಗ್ತದ? ಯಾರು ಏನು ಬೇಕಾದ್ರೂ ಬೇಡಿಕೆ ಮಾಡಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ, ಸಿಂಪಲ್.
ಇನ್ನು ಕೈಪಾಳ್ಯದಲ್ಲಿ ಎದ್ದಿರೋ ಹೆಚ್ಚುವರಿ ಡಿಸಿಎಂ ಡಿಶುಮ್ ಡಿಶುಮ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಕೂಡ ಮಾತನಾಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳು ಪ್ರಶ್ನೆ ಕೇಳ್ತಿದ್ದಂತೆ ದೂರದಲ್ಲೇ ಸಿಎಂ ಉತ್ತರ ಕೊಟ್ಟಿದ್ದಾರೆ. ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಅಂತಿಮ ಅಂತಿದ್ದಾರೆ. ಇನ್ನು ಹೆಚ್ಚುವರಿ ಡಿಸಿಎಂ ಬಗ್ಗೆ ಒಬ್ಬೊಬ್ಬ ಸಚಿವರು ವಿಭಿನ್ನ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಸಿಎಂ ಒಬ್ರಿಗೆ ಮಾಡಿ ಎಲ್ಲರಿಗೂ DCM ಮಾಡಿಬಿಡಿ.
ಈಗ ಚನ್ನಗಿರಿ ಶಾಸಕರು ಮೊದಲು ಸಿಎಂನ DKಶಿ ಮಾಡಿ, ಆಮೇಲೆ ನೀವು ಉಪಮುಖ್ಯಮಂತ್ರಿಗಳು 5 ಅಲ್ಲ 10 ಮಾಡಿ ಅಂತ ಹೇಳ್ತಾರೆ.
ಯಾರು?
ಚನ್ನಗಿರಿ ಶಾಸಕರು ಬಸವರಾಜ್
ಅವರ ಅಭಿಪ್ರಾಯ ಹೇಳಿದ್ದಾರೆ.
ಕಾಂಗ್ರೆಸ್ನಲ್ಲಿ ಭುಗಿಲೆದಿರೋ ಡಿಸಿಎಂ ಕಿಚ್ಚಿಗೆ ಬಿಜೆಪಿ ನಾಯಕರು ತುಪ್ಪ ಸುರಿದಿದ್ದಾರೆ.
ಚರ್ಚೆ ನಡೀತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಮುಖಂಡರ ಮಧ್ಯೆ ನಡೀತಾ ಇರ್ತಕ್ಕಂಥ ಚರ್ಚೆ ಏನಪ್ಪ ಅಂತ ಹೇಳಿದ್ರೆ, DK Shivakumar ಅವರ ಸೊಕ್ಕನ್ನು ಮುರಿಬೇಕು.
ಈಗ 3 DCM ಮುಗ್ದಾರನ ಇನ್ಯಾರಿಗೆ ಹಾಕ್ತಾರೆ? ಈಗ CM ಕುರ್ಚಿ ಮೇಲೆ ನಾನು ಕಣ್ಣಿಟ್ಟಿದ್ದೀನಿ.
ಒಟ್ಟಾರೆಯಾಗಿ ಕೆಲವರದ್ದು ಉಪಮುಖ್ಯಮಂತ್ರಿ ಸ್ಥಾನ ಕೇಳಿದ್ರೆ KPCC ಅಧ್ಯಕ್ಷ ಸ್ಥಾನ ಆದರೂ ಸಿಗುತ್ತೆ ಅನ್ನೋ ಪ್ಲಾನ್ ಇದೆ. ಮತ್ತೊಂದೆಡೆ DK Shivakumar ಆಪ್ತರು ನೇರವಾಗಿ ಸಿಎಂ ಕುರ್ಚಿ ಕೊಡಿ ಅನ್ನೋ ಮೂಲಕ ಆಂತರಿಕ ದಂಗಲ್ಗೆ ತಾವೂ ರೆಡಿ ಅಂತ ರಣಕಹಳೆ ಊದಿದ್ದಾರೆ. ಪ್ರಸನ್ನ ಗಾಂವ್ಕರ್, TV9, Bengaluru.